So guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದಾರೆ, ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ಈ ಸೀಸನ್ ದಾಟದೇ ಇರುವಂತ ದಾಖಲೆಗಳಿಲ್ಲ, ಮುಟ್ಟದೇ ಇರುವಂತ ಮೈಲಿ ಗಲ್ಲುಗಳಿಲ್ಲ.
ಕಿಚ್ಚ, ಹೌದು, ಇದು ಚೆನ್ನಾಗಿದೆ.
Welcome to the grand finale. ತಾಯ್ನಾಡಿನ ಮಗ.
ಸರ್ ಪ್ಲೀಸ್ ಬೇಡ ಸರ್. ತಾಯ್ನಾಡಿನ ಮಗ ಅಂದ್ರೆ ದೇಶಕ್ಕೋಸ್ಕರ ಹೋರಾಡೋ ಮಗ ಅನ್ಕೊಂಡಿದ್ದೆ ಸರ್.
ಫ್ಯಾಮಿಲಿ
ಓ ಭ್ರಮೆ ಹನುಮಂತಣ್ಣ, ಈ ಫಿನಾಲೆ ವೀಕಿಗೆ ಬಂದು ಕೂತಿದ್ದೀರಲ್ಲ, ನಿಮ್ ಹುಡುಗಿ ಎಷ್ಟು ಖುಷಿ ಇರ್ಬೋದು.
ವೆರಿ ಕ್ಯೂಟ್.
ಏನಮ್ಮ ಒಪ್ಪಿಗೆ ಇಲ್ಲ ನಮ್ಮ ನಿಮ್ಗೆ?
ಇಲ್ರಿಪ್ಪ.
ಅವರು ಹೆಣ್ಣನ್ ನೋಡಿದಾರೆ, ನೀವ್ ಹಿಂಗೆ ಗಲಾಟೆ ಮಾಡಿದ್ರೆ ಆಗ ಗಂಡನ್ ನೋಡ್ತಾರ ಆಮೇಲೆ.
ಪಾಪ,
ಗ್ರ್ಯಾಂಡ್ ಫಿನಾಲೆ ಮತ್ತು ನಾಳೆ ಸಂಜೆ ಆರು ಗಂಟೆಗೆ.
ಎಷ್ಟು ವೇಟ್ ಮಾಡ್ತಿದ್ದೀರಾ ಗೈಸ್? ಯಪ್ಪ, ಎರಡು ಅವರ್ ಆದರೆ ಗ್ರ್ಯಾಂಡ್ ಫಿನಾಲೆ ಶುರು ಆಗುತ್ತೆ. ಅಪ್ಡೇಟ್ಗಳ ಸುರಿಮಳೆ ಕೂಡ ಬರುತ್ತೆ, ಮಾತಾಡೋಣ ಆಮೇಲೆ. ಆ್ಯಂಡ್ ಇವಾಗ ಎಲ್ಲ ಕೂಡ ಸಖತ್ತಾಗಿ ಸೆಟ್ ರೆಡಿ ಆಗಿದೆ. ಜೊತೆಗೆ ಹಳೆ ಸ್ಪರ್ಧಿಗಳು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಧನು ಅಣ್ಣ, ಗೌತಮಿ ಅವರಿದ್ದಾರೆ, ಮಾನಸ್ ಅವರಿದ್ದಾರೆ, ರಜತ್ ರಂಜಿತ್ ಇದ್ದಾರೆ. ಆ್ಯಂಡ್ ನಮ್ಮ ಇವರು ನೋಡಿ ಧರ್ಮಕೀರ್ತಿರಾಜ್ ಅವರಿದ್ದಾರೆ, ಆಮೇಲೆ ಶಿಶಿರ್ ಅವರಿದ್ದಾರೆ, ಮತ್ತು ಅನುಷಾ, ಚೈತ್ರಕ್ಕ, ಮತ್ತು ಇವರು ಐಶ್ವರ್ಯ, ಮತ್ತು ಇನ್ನೊಬ್ಬರು ಹೆಸರು ಮರ್ತೇ ಹೋಗಿದೆ ನನಗೆ. ಸೊ ಇವರೊಬ್ಬರು. ಸೊ ಇಷ್ಟು ಜನ ಬಂದಿದ್ದಾರೆ. ಇನ್ನೂ ಸ್ವಲ್ಪ ಜನ ಮಿಸ್ಸಿಂಗ್ ಅಲ್ಲ, ಲಾಯರ್ ಜಗದೀಶ್ ಮಿಸ್ಸಿಂಗು, ಆ್ಯಂಡ್ ಇನ್ಯಾರು ಮಿಸ್ ಆಗಿದ್ದಾರೆ. ಆ್ಯಂಡ್ ಸುದೀಪ್ ಅಣ್ಣ ಲುಕ್ಕು ಮಸ್ತಿದೆ. ಆ್ಯಂಡ್ ಇವಾಗ ಎಲ್ಲರೂ ಕೂಡ ರೆಡಿ ಆಗಿದ್ದಾರೆ. ಎಲ್ಲ ಹೇರ್ ಕಟ್ ಮಾಡಿಸಿ ಎಲ್ಲ ಫುಲ್ಲು ರೆಡಿ ಗುರು, ಸಖತ್ತಾಗಿ ಕಾಣಿಸ್ತಿದ್ದಾರೆ. ಮಂಜಣ್ಣ, ಮೋಕ್ಷಿ, ಹನುಮಂತಣ್ಣ, ಭವ್ಯ, ತ್ರಿವಿಕ್ರಮ್, ರಂಜಿ, ರಜತ್ ಸಖತ್ತಾಗಿ ಕಾಣಿಸ್ತಿದ್ದಾರೆ. ಎಲ್ಲ ಫುಲ್ ಸರ್ಪ್ರೈಸ್ ಆಗಿದ್ದಾರೆ ಸುದೀಪ್ ಅಣ್ಣ ನೋಡಿ. ಸಖತ್ತಿದೆ ಗುರು, ಚೆನ್ನಾಗಿ ಕಾಣಿಸ್ತಾರೆ ಎಲ್ಲರೂ ಕೂಡ. ಏನು ಫುಲ್ ಅದ್ದೂರಿಯಾಗಿ ಸೆಟ್ ಮಾಡಿಬಿಟ್ಟಿದ್ದಾರೆ. ಆಮೇಲೆ ನಮ್ಮ ರಜತ್ ಅವರ ಫ್ಯಾಮಿಲಿ ಕೂಡ ಅವ್ರ ಅಪ್ಪ ಅಮ್ಮ ಅನ್ಸುತ್ತೆ, ಮತ್ತು ಅವ್ರ ಹೆಂಡ್ತಿ. ಆ್ಯಂಡ್ ನಮ್ಮ ಹನುಮಂತಣ್ಣನ ಹೇರ್ ಸ್ಟೈಲ್ ನೋಡ್ರಪ್ಪ, ಚೆನ್ನಾಗಿ ಮಾಡಿಸಿದ್ದಾರೆ. ಆ್ಯಂಡ್ ಅವರ ತಂದೆ ತಾಯಿ ಇಷ್ಟು ಜನ ಬಂದಿದ್ದಾರೆ. ಆ್ಯಂಡ್ ಎಲ್ಲರ ಫ್ಯಾಮಿಲಿ ಕೂಡ ಬಂದಿರ್ತಾರೆ. ಸಕ್ಕತ್ತಾಗಿ ಮಾಡಿದ್ದಾರೆ ಗುರು. ಆ್ಯಂಡ್ ಜೊತೆಗೆ ಇಲ್ಲಿ ಒಂದಿಷ್ಟು ಮಾತುಗಳು, ತರಲೆ ಮಾತುಗಳು ನಮ್ಮ ರಜತ್ ವಿಷಯಕ್ಕೆ ಸಂಬಂಧಪಟ್ಟಂಗೆ, ಜೊತೆಗೆ ನಮ್ಮ ಹನುಮಂತನಿಗೆ ಸಂಬಂಧಪಟ್ಟಂಗೆ. ಯಾರು ಚೆನ್ನಾಗಿ ಕಾಣಿಸ್ತಿದೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ನೆಕ್ಸ್ಟ್ ಅಪ್ಡೇಟ್ಗಳ ಜೊತೆ ವಿಡಿಯೋ ಮಾಡ್ತೀನಿ. ಸಿಗೋಣ ಮತ್ತೆ. Thank you guys, love you guys, bye.